ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ದೀರಿ? ನಾವು ಆರಾಮದೀವಿ. ಬರ್ರಿ, ಇವತ್ತು ಯಾವುದು ವಿಡಿಯೋ ಅಂದ್ರೆ ನಂದು ಒಂದು ಟೈಲರಿಂಗ ಜರ್ನಿ ಹೇಳತ್ತನು. ಯಾಕಂದ್ರೆ ಒಂದು ಹೆಣ್ಮಕ್ಳು ಏನೇ ಮಾಡ್ಬೇಕಂದ್ರೂ ಒಂದು ಉತ್ಸಾಹ ಇರಬೇಕು, ಹಂಗೆ ನಾವು ಮಾಡ್ತೀವಿ ಅನ್ನೋದು ಧೈರ್ಯ ಇರಬೇಕು. ಇದೊಂದು ಹೆಣ್ಮಕ್ಳಿಗೆ ಮೋಟಿವೇಶನ್ ವಿಡಿಯೋನ ಅನ್ಕೋರಿ. ನೋಡ್ತಿರ್ಬೋದು ನೀವು ಪ್ರತಿಯೊಂದು ಡಿಸೈನ್ಗಳು ನಾ ಫಸ್ಟ್ನೇ ಹಿಡ್ಕೊಂಡು ಕಲಿಯೋ ಟೈಮಿನ ಹಿಡ್ಕೊಂಡು ಹೊಲ್ದಂಥ ಬ್ಲೌಸ್ ಡಿಸೈನ್ಗಳು ಅದಾವೆ ಇವು. ಒಂದು ಮಾತಿನದಿಂತ್ರ ನಾ ಬ್ಲೌಸ್ ಕಲಿಬೇಕು ಅನ್ನೋದು ನಂಗೆ ಮೊದಲು ಅಷ್ಟು ಇದು ಇದ್ದಿದ್ದಿಲ್ಲ. ಒಬ್ಬರು ಒಂದು ಮಾತಿನದಿಂತ್ರ ನಾನು ಬ್ಲೌಸ ಕಲಿತು ಈಗ ಪ್ರತಿಯೊಬ್ರದ್ದು ಯಾವ ಡಿಸೈನ್ ಬೇಕು ಪ್ರತಿಯೊಂದು ಡಿಸೈನ್ ಹೊಲಿತನು. ಹಿಂಗೆ ನಮ್ಮ ಊರೊಳಗನ ಒಂದು ಹೊಲಿ ಹೊಲಿ ಟೈಮಿಗೇನ ನಂಗೇನ ಬರ್ತಿದ್ದಿಲ್ಲ. ಆಗ ಬೇರೆದವ್ರು ಹೊಲಿದು ನೋಡಿ ನಾನು ಹೊಲಿಬೇಕು ಅನ್ಕೋತಿದ್ನಿ. ಆ ಒಂದಿನ ಅವರು ಹೊಲಿ ಟೈಮಿಗೆ ಹೋಗಿ ನಾನು ಒಂದು ಸ್ವಲ್ಪ ತುಳಿದು ಕಲ್ಕೋತ್ನು, ನಂಗೊಂದು ಸ್ವಲ್ಪ ಮಷಿನ್ ಕೊಡಿರಿ ಅಂದ್ರೆ ಅವ್ರೇನಂದರು, ಬೇಡ ಮಷಿನ ಸುಮ್ಮ ದಾರದು ಸಿಗ್ತಾವ, ಬರಂಗಿಲ್ಲ ಬಿಡಂಗಿಲ್ಲ, ಸುಮ್ಮ ಯಾಕೆ ಇದನ್ನು ಮಾಡ್ತಿ, ಕೊಡಂಗಿಲ್ಲ ನಾ ಅಂದರು. ಅವತ್ತು ನಂಗದು ಮನ್ಸಿನೊಳಗೆ ಬರಂಗಿಲ್ಲ ಅಂದ್ರಲ್ಲ ನನಗೆ ಇವರು ಅನ್ನೋದು ಒಂದು ಕೂತು ಆ ಮನಸ್ಸೊಳಗೆ ಅದು ಕೂತ ಮೇಲೆ ಅದನ್ನು ವಿಚಾರ ಮಾಡಿ ನಾನು ನಮ್ಮ ಮನೆಯವ್ರಿಗೆ ನಾ ಹೊಲಿತನು ನಾ ಕಲಿತನು ಅಂತೇಳಂದು ಜೀವ ತಿಂದು ಎರಡು ದಿನದೊಳಗನ ಮಷಿನ್ ತರಿಸ್ಕೊನಿ. ಆಗ ಮಷಿನ್ಗೆ ನಂಗೆ ದಾರ ಪೋಣ್ಸಕ್ಕೆ ಬಂದಿಲ್ಲ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಯೂಟ್ಯೂಬ್ ಒಳಗೆ ನೋಡಿ ಸರ್ಚ್ ಮಾಡಿ ದಾರ ಪೋಣ್ಸೀನಿ ನಾ ಫಸ್ಟ್ ಮಷಿನ್ ತಂದ ಟೈಮಿಗೆ. ಏನೋ ಒಬ್ರು ಅಂದ ಮಾತು ನಂಗೆ ಮನ್ಸಿಗೆ ಹತ್ತಿತ್ತು ಅನ್ನೋ ಕಾರಣಕ್ಕೆ ನಾ ಬ್ಲೌಸ್ ಕಲಿಯಾಕ ವಿಚಾರ ಮಾಡಿದ್ನಿ. ಆದ್ರೆ ಈಗ ಅದು ನನಗೆ ಎಷ್ಟು ಹೆಲ್ಪ್ ಐತಿ, ನಂಗೆ ಒಂದು ಜೀವನದೊಳಗೆ ಎಷ್ಟು ಅದು ಇದು ಆಗೈತಿ ಅಂದ್ರೆ ಅದು ನನಗೆ ಗೊತ್ತೈತಿ. ಮನೆಯೊಳಗೆ ಕೂತು ಕೆಡೋಕ್ಕಿಂತಲೂ ಏನಾರ ಕೆಲಸ ಮಾಡಿ ಸಾಧನೆ ಮಾಡ್ಬೇಕತ್ತಾರಲ್ಲ, ಅದಕ್ಕೆ ಪ್ರತಿಯೊಂದು ಡಿಸೈನ್ ನೋಡ್ತಿರ್ಬೇಕು ನೀವೀಗ. ಪ್ರತಿಯೊಂದು ಥರ ಡಿಸೈನು ನಾ ಹೊಲ್ದನು. ಈಗ ನಾ ಅವ್ರಿಗೆ ಹೇಳ್ತಿರ್ತನು, ನಿನ್ನ ಮಾತಿಂದನ ನಾ ಕಲಿತ್ನಿ, ನಿನಗೆ ಇದು ನಾ ಹೊಲಿತನಪ್ಪ ಅಂದ್ರೆ ಇದು ನಿನಗೆ ನಿನಗೆ ಇದು ನಿನಗೆ thanks ಹೇಳ್ಬೇಕು ನಾ ಅಂತಂದು ಮೊನ್ನೆ ಹೇಳೀನಿ ಅವ್ರಿಗೆ. ಅವರು ಆ ಮಾತಿಗೆ ನಗಾಕತ್ತಿದ್ರು. ಯಾಕಪ್ಪ ಅಂದ್ರೆ ಅವ್ರು ಒಂದು ಅಂದಾರ ಅನ್ನೋ ಕಾರಣಕ್ಕನ ನಾನು ಈ ಇದನ್ನು ಕಲಿಬೇಕು, ಅವ್ರ ಮುಂದೆ ತೋರಿಸ್ಕೋಬೇಕು ನಾ ಅಂತೇಳಂದು ಇದನ್ನು ಕಲಿತ್ನಿ. ಈಗ ಅದು ಭಾಳ ಅಂದ್ರೆ ಭಾಳ ನಂಗೆ ಹೆಲ್ಪ್ ಐತಿ. ಒಂದು ಬ್ಲೌಸ್ ಹೊಲಿದ್ರು ಮೂರುನೂರ ನಾಲ್ಕುನೂರ ಆರಾಮ್ಸೆ ತೊಗೋತೇನೆ. ದಿನಕ್ಕೆ ಒಂದು ಎರಡು ಬ್ಲೌಸ್ ಹೊಲಿದ್ರೆ ಆರುನೂರ ಏಳ್ನೂರ ಏನೂ ಇಲ್ಲಾಂದ್ರೆ ಆಕೈತಿ ನೋಡಿರಿ. ಸ್ಲೀವ್ಸ್ ಡಿಸೈನ್ ಆಯಿತು, ಆಮೇಲೆ ಬೋಟ್ ನೆಕ್ಕಿನೂ ಆಯಿತು, ಬ್ಯಾಕ್ ನೆಕ್ ಆಯಿತು, ಯಾವುದೋ ಒಂದು ಹೊಸ ಡಿಸೈನ್ ಬಂದ್ರೂ ನಾ ಬಿಡಂಗಿಲ್ಲ. ಈಗ ಪ್ರತಿಯೊಂದು ಹೊಲಿತನು. ಅದೊಂದು ಮಾತು ನಾ ನಮ್ಮ ಊರೊಳಗನ ಕಲಿಬೇಕಂದ ಟೈಮಿಗೆ ನಾವು ಇಲ್ಲೇ ಇದ್ದು ಇದು ಮಾಡೋರ್ಗೆ ಕಲಿಯ ಕಲ್ಸಂಗಿಲ್ಲ ಅಂಥೇಳಂದು ಅಂದರು. ಕಲಿಸ್ಲಿಲ್ಲ ಆ ಟೈಮಿಗೆ ನನಗೆ. ಅವ್ರು ಕಲಿಸ್ಲಿಕ್ಕೆ ಬಿಡಲಿ, ನಾ ಮೊಬೈಲ್ ನೋಡಿ ಹೊಲಿತನು ಅಂತ ಹೇಳಂದು ನಾ ಮಿಷಿನ್ ತರಿಸ್ಕೊನಿ.
ಮೊದಲು ಸ್ಟಾರ್ಟಿಂಗ ನಾನು ಮತ್ತು ನಮ್ಮ ಮನೆಯೊಳಗಿನವರು ಅಷ್ಟೇ ಹೊಲಿದು ಹೊಲಿದು ರೂಢಿ ಮಾಡ್ಕೊಂಡು ಒಂದು ಏನೂ ಇಲ್ಲ ಅಂದ್ರೆ ಒಂದು ಏಳೆಂಟು ತಿಂಗಳು ಬರೀ ನಮ್ಮ ಮನೆಯೊಳಗಿನವರು ನಾನು ಅವು ಕೆಡಿಸ್ಲಿ, ಹೆಂಗೆ ಆಗಲಿ, ಸರಿಯಾಗಿ ಫಿಟ್ಟಿಂಗ್ ಕೂಡಲಿ ಬಿಡಲಿ, ನಮ್ಮ ಮನೆಯೊಳಗಿನವರು ನಾನು ಮಾತ್ರ ಹೊಲ್ಕೋತಿದ್ನಿ. ಹಂಗೆ ಬರ್ಬರ್ತಾ ಬರ್ಬರ್ತಾ ಹೊಲಿದು ಹೊಲಿದು ರೂಢಿ ಬಿದ್ದು ಈಗ ನಾ ಸ್ಟಾರ್ಟ್ ಮಾಡಿ ಒಂದು ಮೂರು ನಾಲ್ಕು ವರ್ಷ, ನಾಲ್ಕನೇ ವರ್ಷ ರನ್ನಿಂಗ್ ಐತಿ ನಾ ಅರ್ವಿ ಹೊಲ್ಯಾಕತ್ತು. ಪ್ರತಿಯೊಂದು ಥರ ಡಿಸೈನ್ ಹೊಲಿತನು, ಮತ್ತು ಡ್ರೆಸ್ಗಳಾಯಿತು, ಎಲ್ಲ ಥರನೂ ಹೊಲಿತೀನಿ. ಈಗ ಮೊಬೈಲ್ ಒಳಗೆ ಯಾವುದು ಹೊಸ ಡಿಸೈನ್ ಬರ್ತೈತಿ ಅದನ್ನು ಮಾತ್ರ ನಾ ಬಿಡೋಂಗಿಲ್ಲ, ಹಂಗೆ ಹೊಲಿತನು. ಇವೆಲ್ಲ ಸ್ಟಾರ್ಟಿಂಗ್ ಕಲ್ಕೊಳ್ಳೋ ಟೈಮಿಗೆ ಅಷ್ಟು ಸಿಂಪಲ್ ಡಿಸೈನ್ಗಳಾದ್ರೂ ಒಂದು ಬ್ಲೌಸ್ ಹೊಲ್ಯಾನ ಏನೋ ಒಂದು ಖುಷಿ ಅನ್ನಿಸ್ತಿತ್ತು, ಅಪ್ಪ ನಾ ಹಿಂಗೆ ಹೊಲಿದ್ನಲ್ಲ ಇವತ್ತು, ಇವತ್ತು ಹಿಂಗೆ ಹೊಲಿದ್ನಲ್ಲ ಅಂಥೇಳಿ ಒಂದು ಒಂದು ಉತ್ಸಾಹ ಇರ್ತಿತ್ತು ನನಗೆ. ಅಷ್ಟು ಖುಷಿ ಪಡ್ತಿದ್ನಿ ನಾನು. ನಾ ಕಲ್ಯಾಣ ನಮ್ಮ ಮನೆಯೊಳಗೂ ಎಲ್ಲರೂ ಖುಷಿಪಟ್ಟರು. ಯಾಕಂದ್ರೆ ತಂದು ಕೊಟ್ಟಿದ್ದಕ್ಕೂ ಆಕಿ ಏನೂ ಬರಲ್ಲ ಅಂತ ಬಿಡಲಿಲ್ಲ, ಮೊಬೈಲ್ ನೋಡಿ ಪ್ರತಿಯೊಂದು ಡಿಸೈನ್ ಹೊಲ್ಯಾತಳಲ್ಲಪ್ಪ ಅಂತೇಳಂದು ನಮ್ಮ ಮನೆಯೊಳಗೂ ಎಲ್ಲರೂ ಹೆಮ್ಮೆ ಪಡ್ತಾರೆ. ಈಗ ಈಗ ಅವು ನಮ್ಮ ಊರಾಗಿಂದು ಅಲ್ಲಿದು ಬಿಟ್ಟು ಈಗ ನಾವು ಬಿಜಾಪುರಕ್ಕೆ ಬಂದೀವಿ ಅಂದ್ರೂ ಈಗ ನಾ ಯಾವಾಗರೆ ಹೋದ್ರೂ ನಂದೊಂದು ಬ್ಲೌಸ್ ಹೊಲಿದು ಕೊಡವ್ವ ಅಂತೇಳಿ ನನ್ನ ಕೈಯಾಗ ಕೊಡ್ತಿರ್ತಾರೆ. ಯಾಕಂದ್ರೆ ಎಲ್ಲರಿಗೂ ನೀಟ್ ಆಗಿ ಹೊಲಿದು ಕೊಡ್ತಿದ್ನಿ ನಾ ಡಿಸೈನ್ದು ಬ್ಲೌಸ್ಗಳು. ಅದಕ್ಕೋಸ್ಕರ ಅವರು ಈಗ ಊರಿಗೆ ಹೋದ್ರೂ ಈಗ ಹೊಲ್ಕೊಂಡು ಮತ್ತೆ ಯಾವಾಗ ನೀ ಬರ್ತೀಯ ಆಗ ತೊಗೊಂಡು ಬಾರವ್ವ ಅಂತೇಳಂದು ವಾಪಸ್ ಕೊಡ್ತಿರ್ತಾರೆ ನನಗೆ. ಈಗ ಇಲ್ಲಿ ಬಿಜಾಪುರ ಒಳಗೂ ಹೊಸ್ದಾಗಿನೂ ಅಂದ್ರೂ ಒಂದು ಎರಡು ಮೂರು ತಿಂಗ್ಳು ಆಗೈತೆ ಅಪ್ಪ ಅಂದ್ರೂ ಈಗ ಬ್ಲೌಸ್ಗಳು ಬರಾತವ, ನಾನು ಹೊಲ್ಯಾತ್ತನು. ಭಾಳ ಲಾಭ ಐತಿ ಇದ್ರೊಳಗೆ. ನಾವು ಮನಸ್ಸಿಟ್ಟು ಮಾಡಿದೀವಿ ಅಂದ್ರೆ ಇದ್ರೊಳಗೆ ಭಾಳ ಅಂದ್ರೆ ಭಾಳ ಕೈ ಹಿಡಿತೈತಿ. ಮೊದಲು ನಮ್ಮದು ಮನಸ್ಸು ಮುಖ್ಯ. ಯಾಕಂದ್ರೆ ಯಾವುದೋ ಒಂದು ಕೆಲಸ ಮಾಡ್ಬೇಕಂದ್ರು ನಾ ಮಾಡ್ತೀನಪ್ಪ, ನಾ ಮಾಡೇ ಮಾಡಬೇಕು ಅನ್ನೋದು ನಮ್ಮ ಹತ್ರ ಇರಬೇಕು. ಹೆಣ್ಮಕ್ಳಿಗೆ ಹೇಳ್ಬೇಕಂದ್ರೆ ಮನೆಯೊಳಗೆ ಕೂತು ನಾವು ಏನೋ ನಮಗೆ ವಸ್ತು ಬೇಕಾದ್ರೆ ನಮ್ಮ ಗಂಡುಗಳ ಹತ್ರನೋ ತಂದೆ ತಾಯಿ ಹತ್ರನೋ ಕೇಳೋಕ್ಕಿಂತ ನಾವೇ ಏನೋ ಒಂದು ಇಂಥದ್ದು ಕೆಲಸ ಮಾಡ್ತಿದ್ದೀವಂದ್ರೆ ಆಡ ಆಗ ನಮ್ಮ ಕೈಯಾಗ ರೊಕ್ಕ ಓಡಾಡ್ತಾವೆ, ನಾವು ಏನು ಬೇಕಾದರೂ ತೊಗೋಬೋದು ಸ್ವತಂತ್ರವಾಗಿ. ನಾವೇನು ಮಾಡ್ಲಾರ್ದ ಮನೆಯೊಳಗನ ಅಡ್ಗೆ ಮಾಡೋದಾಯ್ತು, ಕಸ ಬಂಡೆ ಮಾಡೋದಾಯ್ತು, ನಮ್ಮ ಕೆಲಸ ಆಯಿತು ಅಂತ ಅನ್ಕೋತ ಕೂತ್ರೆ ಅವರಿಗೆ ಕೈ ಚಾಚ್ಬೇಕಾಕೈತಿ. ಕೈ ಕೈ ಚಾಚೋದೇನು ತಪ್ಪಲ್ಲ, ಆದ್ರೂ ನಮ್ಮ ಕೈಯೊಳಗೆ ಇದ್ರೂ ಒಂದೇನೋ ಖುಷಿ ಅನ್ನಿಸ್ತೈತಿ. ನಮಗೇನು ತೊಗೊಳ್ದು ಆಗ್ಲಿಕ್ಕೂ ನಮ್ಮ ಮನೆಯವ್ರಿಗೆ ಕೊಟ್ಟಿವಂದ್ರೆ ಅವ್ರಿಗೆ ಒಂದು ಏನೋ ಒಂದು ಟೈಮಿಗೆ ಹೆಲ್ಪ್ ಆಕಿರ್ತೈತಿ, ಕೊಟ್ರಲ್ಲಪ್ಪ ನಮಗೆ ನಮ್ಮ ಮನ್ಯಾಗ ಹೆಣ್ಮಕ್ಳು ಹೊಲದು ಅಂತಂದು ಅವ್ರಿಗೆ ಒಂದು ಇದು ಇರ್ತೈತಿ. ಅದಕ್ಕೋಸ್ಕರ ಹೇಳಾತನು, ಹೆಣ್ಮಕ್ಳು ಸುಮ್ಮ ಕೂಡಬೇಡ್ರಿ. ಏನೋ ಒಂದು ಇದನ್ನ ಆಗ್ಲಿಕ್ಕೂ ಬರೇ ಪೀಕೋ ಫಾಲ್ ಮಾಡಿದ್ರೆ ಅದ್ರದಿಂತ್ರನೂ ಲಾಭ ಐತಿ. ಬರೇ ಪೀಕೋ ಹಾಕಿಕೊಟ್ರು ಒಂದು ಸೀರೆಗೆ ಹತ್ತು ರೂಪಾಯಿ ಕೊಡ್ತಾರೆ ಅಂಥವು ನೀವು ದಿನಕ್ಕೊಂದು ಐದಾರು ಸಾರಿ ಹಾಕಿದ್ರೆ ಒಂದು ಐವತ್ತು ಅರವತ್ತು ರೂಪಾಯಿ ಬಂದ್ರೂ ಏನೋ ಒಂದು ಮನೆ ಖರ್ಚಿಗೆ ಆಕಿರ್ತೈತಿ, ನಿಮ್ಮ ಖರ್ಚಿಗೆ ಆಕಿರ್ತೈತಿ. ಟ್ರೈ ಮಾಡಿರಿ. ಈ ವಿಡಿಯೋ ಹೆಂಗೆ ಅನಿಸ್ತೈತೆ ಹೇಳಂದು ಕಮೆಂಟ್ ಬಾಕ್ಸ್ ಒಳಗೆ ತಪ್ಪದೆ ಕಮೆಂಟ್ ಹಾಕಿರಿ. ಯಾಕಂದ್ರೆ ನಂಗೆ ಆದ ಅನುಭವಗಳ ಹೇಳತ್ತೀನಿ ಇಲ್ಲಿ ನಾನು. ಈಗ ನೋಡ್ತಿರ್ಬೋದು, ನನ್ನ ಮಷಿನ್ ಅಂದ್ರೆ ನಂಗೆ ಜೀವಿತಕ್ಕಿಂತ ಹೆಚ್ಚು ಅಂತ ಹೇಳ್ತಿರ್ತೀನಿ ನಾನು. ಯಾಕಪ್ಪ ಅಂದ್ರೆ ಅದು ಭಾಳ ಅಂದ್ರೆ ಭಾಳ ನನಗೆ ಒಂದೊಂದು ಟೈಮಿಗೆ ಕೈ ಹಿಡ್ದೈತಿ. ಯಾಕಂದ್ರೆ ಒಂದೊಂದು ದಿನ ಒಂದೊಂದು ಸಾವಿರ ಹದಿನೈದು ನೂರು ಗಟ್ಟಲೆ ಬ್ಲೌಸ್ ಹೊಲಿತೀನಿ ನಾನು ಒಂದೊಂದು ಟೈಮಿಗೆ.
ಅದಕ್ಕೋಸ್ಕರ ಇವು ನನ್ನ ಎಲ್ಲ ಹಳೆ ವಿಡಿಯೋಗಳು. ಯಾಕಂದ್ರೆ ಪ್ರತಿಯೊಂದು ನಾ ಹೊಲ್ದದ್ದು ಫೋಟೋಗಳು ಫೋಟೋ ತೆಗೆದು ಇಟ್ಕೊಂಡು ನಾ ಅಂದ್ರೆ ಆಗ ಕಲಿಯೋ ಟೈಮಿಗೆ ಈ ಒಂದು ಖುಷಿ ಅನ್ನಿಸ್ತಿತ್ತು ನನಗೆ, ಈ ಹೊ ಫೋಟೋ ತಕ್ಕೊಂಡು ಇಟ್ಕೋಬೇಕು ನಾ ಅಂಥೇಳಿ. ಇತ್ತೀಚೆಗೆ ಜಾಸ್ತಿ ಬ್ಲೌಸ್ ಬರತನ ಒಂದೊಂದು ತೆಗ್ದಿರ್ತೀನಿ, ಒಂದೊಂದು ತಕ್ಕೊಳ್ಳೋದು ಆಗಿರಂಗಿಲ್ಲ. ಅಂದ್ರೂ ಕೆಲವೊಂದು ತಕ್ಕೊಂದನು. ಈಗ ಇಷ್ಟೊತ್ತು ಹಾಕಿದ್ನೆಲ್ಲ ವಿಡಿಯೋ ಫೋಟೋಗಳು ಅವೆಲ್ಲ ನಾ ಮೊದಲ ಸ್ಟಿಚ್ ಮಾಡಿದ್ದು. ಯಾಕಪ್ಪ ಅಂದ್ರೆ ಆಗ ಭಾಳ ಉತ್ಸಾಹ ಇರ್ತಿತ್ತು ನನಗೆ. ನಾ ಪ್ರತಿಯೊಂದು ಫೋಟೋ ಹೊಡ್ಕೊಂಡು ಅವತ್ತು ಸ್ಟೇಟಸ್ ಹಾಕಕ್ಕೆ ಟುಡೇ ಸ್ಟಿಚಿಂಗ್ ಸ್ಟಿಚಿಂಗ್ ಬ್ಲೌಸ್ ಅಂತ ಹೇಳಂದು. ಯಾಕಂದ್ರೆ ಅಷ್ಟು ಖುಷಿ ಅನ್ನಿಸ್ತಿತ್ತು ನನಗೆ ಆ ಬ್ಲೌಸ್ ನೋಡ ನಾನು. ಈಗೂ ಅಷ್ಟೇ ಉತ್ಸಾಹದಿಂದ ಹೊಲಿತೀನಿ. ನೀಟ್ ಫಿನಿಶಿಂಗ್ ಕೂತಾಗ ಕಸ್ಟಮರು ಅವರು ಚಂದ ಆಗೈತ್ರಿ ಅಂತ ಹೇಳಂದು ಖುಷಿದಿಂತ್ರ ರೊಕ್ಕ ಕೊಡ್ತಿರ್ತಾರಲ್ಲ, ಅದೊಂದು ಏನೋ ಹೆಮ್ಮೆ ಅನ್ನಿಸ್ತೈತಿ. ಅದು ಏನೋ ಕೆಡಿಸಿತ್ತು ಮಾಡಿತ್ತಪ್ಪ ಅಂದ್ರೆ ಅವ್ರ ಮುಖನೂ ಸಣ್ಣ, ಯಾಕಂದ್ರೆ ರೊಕ್ಕ ಕೊಟ್ಟು ಹೊಲ್ಸಿರ್ತಾರೆ, ರೊಕ್ಕ ಕೊಟ್ಟು ತಂದಿರ್ತಾರೆ, ಅವ್ರಿಗೆ ಹಳಾಳಾಗಬಾರ್ದು, ನಮಗೂ ಹಳಾಳಾಗಬಾರ್ದು ಅಂದ್ರೆ ನೀಟ್ ಫಿನಿಶಿಂಗಾಗಿ ಹೊಲಿದು ಸಮಾಧಾನಲೆ ಏನೈತಿ ಏನಿಲ್ಲ ಕೇಳ್ಕೊಂಡು ಅವ್ರ ಫಿಟ್ಟಿಂಗ ಚಂದಾಗೆ ನೀಟಾಗಿ ಹೊಲಿಬೇಕು. ಇದು ಒಂದೇ ಕೆಲಸ ಅಲ್ಲ, ಪ್ರತಿಯೊಂದು ನಾವು ಜುಮ್ಕಿ ಮಾಡಿರೋದು ಮಾಡ್ತು ಆಗ್ಬೋದು, ಆಮೇಲೆ ಬಳೆ ಮಾಡೋದಾಗ್ಬೋದು. ರಗಡ್ ಅದಾವ ಹೆಣ್ಮಕ್ಳಿಗೆ ಮಾಡ್ಬೇಕಂದ್ರೆ ಮನೆಯೊಳಗೆ ಕೂತು. ಆಮೇಲೆ ಬಾಗಿಲು ಪಡ್ದಾಗಳಾಗಿರ್ಬೋದು, ಮತ್ತು ಬಾಣದ ಮೇಲೆ ಮುಚ್ಚೋದು ದುಪ್ಪಟ್ಟಗಳಾಗಿರ್ಬೋದು, ಪ್ರತಿಯೊಂದೂ ನಾ ಎಲ್ಲನೂ ಮೊಬೈಲ್ ನೋಡೇ ಕಲ್ತಿದ್ದು. ನಂಗೆ ಫಸ್ಟಿಗೆ ಸ್ಟಾರ್ಟಿಂಗ್ ಏನೂ ಬರ್ತಿದ್ದಿಲ್ಲ. ಮತ್ತು ಐಸ್ ಕ್ರೀಮ್ ಕಡ್ಡಿಲೇ ಮನೆ ಮಾಡೋದು, ಪಾಟ್ಗಳು ಮಾಡೋದು, ಪ್ರತಿಯೊಂದು ಮಾಡ್ತೀನಿ ನಾನು. ಅವೆಲ್ಲ ಮೊಬೈಲ್ ನೋಡೇ ಕಲ್ತಿದ್ದು. ಏನೋ ಒಂದು ಖುಷಿ ಇರ್ತಿತ್ತು ನಂಗೆ, ಇದನ್ನು ಕಲಿಬೇಕು ಇದನ್ನು ಕಲಿಬೇಕು. ಮತ್ತು ಸೀರೆ ಗೊಂಡೆ ಕಟ್ತೀನಿ, ಸೀರೆ ಗೊಂಡೆದಿಂತ್ರನು ಮೂರುನೂರ, ಎರಡು ನೂರ, ಎರಡೂವರೆ ನೂರ ಅದು ಲಾಭ ಐತಿ, ಅದನ್ನೂ ಮಾಡಿರಿ. ಹೆಣ್ಮಕ್ಳು ಯಾವ್ದು ಮಾಡಿದ್ರೂ ಇಲ್ಲ ಅನ್ನಪ್ಲೇ ಇಲ್ಲ. ಈಗ ಪ್ರತಿಯೊಂದೂ ಮನೆಯೊಳಗೆ ಕೂತ ಮಾಡ್ಬೋದು. ಕೆಲವೊಂದು ಜನಕ್ಕೆ ಹೊರಗೆ ಕೆಲಸಕ್ಕೆ ಕಳ್ಸೋಕೆ ಇಷ್ಟಪಡ್ತಿರ್ದಿಲ್ಲ ಮನೆಯೊಳಗೆ. ಅಂಥವ್ರು ಮನೆಯೊಳಗೆ ಕೂತು ನಾವು ಏನಾರ ಮಾಡಬೇಕಪ್ಪ, ಬರೇ ಅಡುಗೆ, ನಮ್ಮದು ಕಸ ಬಾಂಡೆ ಮಕ್ಕಳು ಇದು ಸಂಸಾರ ಇದು ಆಗೋಕ್ಕಿತ್ತಲ್ಲನು, ಇದನ್ನೂ ಒಂದೊಂದು ಸ್ವಲ್ಪ ಮಾಡಿದೀವಿ ಅಂದ್ರೆ ನೋಡಪ್ಪ ಇಷ್ಟೆಲ್ಲ ಮಾಡ್ಕೊಂಡು ನಮ್ಮ ಮನೆಯೊಳಗೆ ಹೆಣ್ಮಕ್ಳು ಒಂದು ದುಡ್ಡು ಎರಡು ದುಡ್ಡು ದುಡಿತಾರೆ ಅಂತ ಹೇಳಂದು ಅವರಿಗೆ ಖುಷಿ ಅನ್ನಿಸ್ಬೇಕು. ಆ ಥರ ನೀವು ಆಗ್ರಿ ಅಂತ ಹೇಳಂದು ನಾ ಕೇಳ್ಕೊತೀನಿ. ಯಾಕಂದ್ರೆ ನಂಗಂತೂ ಈಗ ಈ ಮಷೀನ ಹೊಲಿಗೆ ಅಂದ್ರೆ ನಂಗೆ ಭಾಳ ಅಂದ್ರೆ ಭಾಳ ಒಂದು ಹೆಮ್ಮೆ ಅನ್ನಿಸ್ತೈತಿ. ಯಾಕಪ್ಪ ಅಂದ್ರೆ ಒಬ್ಬರ ಮಾತಿಂದಿಂತ್ರ ನಾ ಇದನ್ನು ಕಲಿತು ಒಂದೇನೋ ಈಗ ಖುಷಿದಿಂತ್ರ ನಾ ಭಾಳ ಖುಷಿದಿಂತ್ರ ಹೊಲಿತೀನಿ ಬ್ಲೌಸ್ಗಳು, ಯಾವುದೇ ಬರಲಿ ಭಾಳ ಖುಷಿದಿಂತ್ರ ಹೊಲಿತೀನಿ. ಯಾಕಪ್ಪ ಅಂದ್ರೆ ನಂಗೆ ಮಷೀನ ಹೊಲಿಗೆ ಹೊಲಿದು ಅಂದ್ರೇನೆ ಅಷ್ಟು ಇಷ್ಟ. ಯಾವುದೋ ಒಂದು ಡಿಸೈನ್ ಬಂದ್ರೂ ಅದು ಹೊಲಿತನ ನಂಗೆ ಸಮಾಧಾನ ಆಗಂಗಿಲ್ಲ. ನಾನು ಪ್ರತಿಯೊಂದೂ ಮಾಡೀನಿ, ಇದಿಲ್ಲ ಅನ್ನಲ್ಲ. ಪ್ರತಿ ಮೊದಲು ಸ್ಟಾರ್ಟಿಂಗ ಐಸ್ ಕ್ರೀಮ್ ಕಡ್ಡಿ ಮನೆ ಮಾಡಿದ್ನಿ, ಆಮೇಲೆ ಬಾಗಿಲು ಪಡ್ದಾಗಳು, ಬಾಣದ ಮ್ಯಾಗ ಮುಚ್ಚು ಪಡ್ದಾಗಳು, ಆಮೇಲೆ ಲಕ್ಷ್ಮಿ ಪಡ್ದಾಗಳು, ಆಮೇಲೆ ಕಿವ್ಯಾನು ಬಳೆ, ಆಮೇಲೆ ಸೀರೆ ಗೊಂಡೆ, ಪ್ರತಿಯೊಂದೂ ಮಾಡಿ ಆಮೇಲೆ ಲಾಸ್ಟಿಗೆ ಕೈ ಹಿಡ್ದಿದ್ದು ನನಗೆ ಅರ್ಬಿ ಹೊಲಿದು, ಬ್ಲೌಸ್ ಹೊಲಿದು, ಡ್ರೆಸ್ ಹೊಲಿದು ಇದು ಅವೆಲ್ಲ ಮಾಡಿ ಅರ್ಧಂಬರ್ಧ ಮಾಡಿ ಯಾವುದು ಜಾಸ್ತಿ ನಂಗೆ ಅಷ್ಟು ಇದು ಆಗಲಿಲ್ಲ. ಅದನ್ನು ಬಿಟ್ಟು ಒಬ್ರು ಅಂದ ಮಾತಿಗೋಸ್ಕರ ಇದನ್ನು ಬ್ಲೌಸ್ ಹೊಲ್ಯಾಕ ಕಲಿಬೇಕು ಅಂತೇಳಿ ಒಂದು ಮಷಿನ್ ತರಿಸಿ ಕಲಿತು, ಈಗ ಆ ಮಷಿನ್ ತಂದಿದ್ರಕ್ಕಿಂತನೂ ಡಬಲ್ ಟಿಬಲ್ ಏನೋ ಜಾಸ್ತಿನೇ ಆಗೈತಿ ಅನ್ಕೋರಿ ನನಗೆ. ಒಂದೊಂದು ಟೈಮಿಗೆ ನಂಗೆ ಭಾಳ ಅಂದ್ರೆ ನಮ್ಮ ಜೀವನ ನಡೆದೈತಿ ಇದ್ರ ಮ್ಯಾಲೆ ಅಂತ ಹೇಳೋಕು ಭಾಳ ಖುಷಿ ಪಡ್ತೀನಿ ನಾನು. ಅಟ್ಟಂದ್ರೆ ಅಷ್ಟು ನನಗೆ ಈ ಬ್ಲೌಸಿನ ಇದ್ರೊಳಗೆ ಅಷ್ಟು ಇದು ಐತಿ. ಅದಕ್ಕೆ ಒಂದು ಹೆಣ್ಮಕ್ಳಾಗಿ ನಾವು ಮನೆಯೊಳಗೆ ಸುಮ್ಮ ಕೂತು ಕೆಡೋಕ್ಕಿಂತಲೂ ಇಂಥದ್ದು ಏನಾರೇ ಮಾಡಿದ್ದೀವಿ ಅಂದ್ರೆ ನಮಗೂ ಹೆಸರು ಬರ್ತೈತಿ. ಆಮೇಲೆ ಕೆಲಸ ಇರಲಿಲ್ಲಪ್ಪ ಅಂದ್ರೆ ಬಾಜು ಮನೆಯವ್ರ ಜೋಡಿ ಕೂತು ಒಂದು ನಾಲ್ಕು ಜೊತೆ ನಾಲ್ಕು ಮಾತು ಮಾತಾಡಿ, ಅವ್ರದ್ದೊಂದು ಇವ್ರದ್ದೊಂದು ಮಾತಾಡಿ, ಅದು ಆ ಮಾತಾಡ್ದವ್ರದ್ದು ಯಾರ್ದು ಮಾತಾಡೈತಿ ಅವ್ರಿಗೆ ಗೊತ್ತಾಗಿ ಅವ್ರು ಬಂದು ಮನೆಯೊಳಗೆ ಹೇಳೋಕ್ಕಿಂತ, ಏ ಹಿಂಗೆ ಮಾತಾಡತ್ತಾರೆ ನಿಮ್ಮ ಮನ್ಯಾಗ ಹೆಣ್ಮಕ್ಳು ನೋಡು ನಮ್ಮ ಬಗ್ಗೆ ಅಂತ ಅವ್ರು ಹೇಳೋಕ್ಕಿಂತ, ನಮ್ಮ ಮನೆಯೊಳಗೆ ಕೂತು ನಾವು ಇಂಥದ್ದೊಂದು ಏನರ ಕೆಲಸ ಮಾಡ್ಕೊಂಡು ಒಂದು ಸಾಧನೆ ಮಾಡ್ಕೊತ ಹೋದಿವಂದ್ರೆ ಮಂದಿದು ಮಾತಾಡೋದು ಹತ್ತಂಗಿಲ್ಲ, ನಮ್ಮ ಕೆಲಸನೂ ನಮಗೆ ಆಕೈತಿ, ನಮ್ಮ ತಂಟೆಗೆ ಯಾರೂ ಬರೋಂಗಿಲ್ಲ. ಇವ್ರು ಹಿಂಗಪ್ಪ ಅನ್ನಿಸ್ಕೊಳ್ಳೋಕ್ಕಿಂತಲೂ ಮನೆಯೊಳಗೆ ಕೂತು ಇಂಥದ್ದೊಂದು ಕೆಲಸ ಮಾಡ್ಕೊಂಡು ಒಂದು ಜೀವನ ಇದು ಮಾಡ್ಕೊಂಡೀವಂದ್ರೆ ಭಾಳ ಇದು ಅನ್ನಿಸ್ತೈತಿ. ಹೆಣ್ಮಕ್ಳಿಗೆ ಹೆಸರು ಕೆಡಿಸ್ಕೊಳ್ಳೋದು ದೊಡ್ಡದಿರಲ್ಲ ಮಂದಿದು ಮಾತಾಡಿ, ಅದನ್ನು ಮಾಡಕ್ಕೆ ಹೋಗಬೇಡ್ರಿ. ಇಂಥದ್ದು ಏನಾರ ಒಂದು ಮಾಡಿರಿ, ನಿಮಗೂ ಹೆಲ್ಪ್ ಆಕೈತಿ, ನಿಮ್ಮ ಮನೆಯವ್ರಿಗೆ ಹೆಲ್ಪ್ ಆಕೈತಿ. ನನಗಂತೂ ಇದನ್ನು ಕೆಲಸ ಆಯಿತು, ಇದನ್ನು ಇದಿರಲಿಪ್ಪ ಅಂದ್ರೆ ನಾನು ಯೂಟ್ಯೂಬ್ ಆಯ್ತು, ಇಲ್ಲಾಂದ್ರೆ ಮನೆ ಬಿಟ್ಟು ನಾ ಅಂತೂ ಹೊರಗೆ ಹೋಗಂಗಿಲ್ಲ. ಯಾಕಪ್ಪ ಅಂದ್ರೆ ಕೆಲಸನೇ ಇರ್ತಾವೆ ಕೈ ಒಳಗೆ, ಮನೆ ಬಿಟ್ಟು ಹೋಗೋಕ್ಕೂ ಆಗಂಗಿಲ್ಲ, ಇನ್ನೊಬ್ರ ಜೊತೆ ಮಾತಾಡೋಕ್ಕೂ ಆಗಂಗಿಲ್ಲ. ಕೆಲಸ ಇರ್ಲಾರ್ದ ಮನುಷ್ಯ ಮಾತ್ರ ಇನ್ನೊಬ್ರದ್ದು ಮಾತಾಡೋದು, ಅದನ್ನು ಮಾಡೋದು ಇದನ್ನು ಮಾಡೋದು, ಊರು ಸಾಬರಿ ಮಾಡ್ಕೊತ ಕುಂದಿರ್ತಾರೆ. ಅದನ್ನು ಮಾಡಿ ಕೆಡಬೇಡ್ರಿ, ನಿಮ್ಮದು ಹೆಸರು ಬರ್ತೈತಿ, ನಿಮ್ಮ ಮನೆಯವ್ರ ಹೆಸ್ರು ಬರ್ತೈತಿ. ಇಂಥದ್ದೊಂದು ಏನಾರ ಮಾಡಿರಿ ಮನೆಯೊಳಗೆ ಕೂತು ಅಂತೇಳಂದು ಹೇಳ್ಬೇಕಪ್ಪ ಅಂತಂದು ಈ ವಿಡಿಯೋ ಮಾಡೀನಿ. ಈ ವಿಡಿಯೋ ಹೆಂಗೆ ಅನಿಸ್ತೈತೆ ಅಂದು ಪ್ಲೀಸ್ ತಪ್ಪದೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಹಾಕ್ರಿ. ಹಂಗೆ ಮುಂದೆ ಇನ್ನೊಂದು ಸ್ವಲ್ಪ ವಿಡಿಯೋ ಐತಿ, ಪೂರ್ತಿ ನೋಡೋಕ್ಕಾದವರು ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿರಿ, ಒಂದು ಲೈಕ್ ಕೊಡಿರಿ, ಹಂಗೆ ಕಮೆಂಟು ಒಂದು ಲೈಕು ಮಾತ್ರ ಮರಿಬೇಡ್ರಿ. ಈ ಮೋಟಿವೇಶನ್ ವಿಡಿಯೋ ಹೆಂಗೆ ಅನಿಸ್ತೈತೆ ಅಂದು ಅದನ್ನು ತಪ್ಪದೆ ಕಮೆಂಟ್ ಒಳಗೆ ಹಾಕ್ರಿ. ಮುಂದೆ ಮ್ಯೂಸಿಕ್ ಹಾಕಿರ್ತೀನಿ, ಪೂರ್ತಿ ವಿಡಿಯೋ ನೋಡೋಕ್ಕಾದವ್ರು ನೋಡ್ಕೊಂಡು ಬರ್ರಿ. ಯಾಕಂದ್ರೆ ನಾನು ಫುಲ್ ಜರ್ನಿ ಹಾಕೀನಿ ಅದ್ರೊಳಗೆ, ಯಾವ ಥರ ಯಾವ್ಯಾವ ಬ್ಲೌಸ್ಗಳು ಹೊಲ್ದನು, ಏನೇನು ಮಾಡೀನಿ ಅಂತೇಳಂದು ಪೂರ್ತಿ ವಿಡಿಯೋ ನೋಡ್ಕೊಂಡು ಬರ್ರಿ.